ನಮಸ್ಕಾರ ವೀಕ್ಷಕರೇ, ಕೊಟ್ಟಿಯೂರು ದೇವಾಲಯ ಭಾರತದ ಕೇರಳದ ಕಣ್ಣೂರು ಕೊಟ್ಟಿಯೂರಿನಲ್ಲಿರುವ ಒಂದು ಪ್ರಮುಖ ಶಿವನ ದೇವಾಲಯವಾಗಿದೆ. ವಂಡಿಕೇಶ್ವರಂ ದೇವಾಲಯವು ಪ್ರಾಚೀನ ಕಾಲದಿಂದಲೂ ಈ ದೇವಾಲಯದ ಸಾಮಾನ್ಯ ಹೆಸರಾಗಿದೆ. ಆದರೆ ಕೆಲವು ಸ್ಥಳೀಯ ಜನರು ಈ ದೇವಾಲಯವನ್ನು ಇಕ್ಕರೆ ಕೊಟ್ಟಿಯೂರು ಎಂದು ಕರೆಯುತ್ತಾರೆ, ಏಕೆಂದರೆ ಇದು ಕೊಟ್ಟಿಯೂರು ಗ್ರಾಮದ ಹತ್ತಿರ ನದಿ ದಡದಲ್ಲಿರುವ ಈ ದೇವಾಲಯ. ಇದನ್ನು ನದಿಯ ಇನ್ನೊಂದು ಬದಿಯಲ್ಲಿರುವ ದೇವಾಲಯದಿಂದ ಪ್ರತ್ಯೇಕವಾಗಿ ಕಾಣಬಹುದು. ವೀಕ್ಷಕರೇ, ಕರ್ನಾಟಕದಿಂದ ಈ ದೇವಾಲಯಕ್ಕೆ ಎಷ್ಟು ಕಿಲೋಮೀಟರ್ ಅಂತ ಕೂಡ ಇಲ್ಲಿ ಹೇಳೋಕ್ಕೆ ಆಗಲ್ಲ. ಆದರೆ ನಮ್ಮ ಮೈಸೂರು ಜಿಲ್ಲೆಯಿಂದ ಈ ದೇವಾಲಯಕ್ಕೆ ಇನ್ನೂರ ಮೂವತ್ತೆಂಟು ಕಿಲೋಮೀಟರ್ ಆಗುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಭಾಗಿಯಾಗಿದ್ದಾರೆ. ಆ ಪ್ರಕೃತಿ ಸೌಂದರ್ಯದಲ್ಲಿರುವಂತಹ ಒಂದು ತಿಂಗಳು ಕೂಡ ಅಲ್ಲಿ ಪೂಜೆ ನಡೆಯುವಂತಹ ದೇವಾಲಯವನ್ನು ಶಿವನ ದರ್ಶನಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ನಿಂತಿದ್ದಾರೆ. ಆ ಪ್ರಕೃತಿ ಒಳಗಡೆ ಆ ಒಂದು ಗರಿಯನಲ್ಲಿ ಎಣೆದಿರುವಂತಹ ಒಂದು ಗುಡಿಸಲು ಏನಾಗಿರ್ಬೋದು ಹಾಗೂ ಲೈಟಿಂಗ್ಸ್ ಏನಾಗಿರ್ಬೋದು, ಆ ಹೋಗೋಂಥ ಆ ಸುಂದರವಾದಂಥ ಸ್ಥಳ ಹೇಗಿರ್ಬೋದು ಎಲ್ಲ ನೀವು ಕೂಡ ಊಹಿಸ್ಕೋಬೋದು. ಯಾಕೆಂದರೆ ಅಲ್ಲಿ ಪಕ್ಕದಲ್ಲಿ ಕೂಡ ನದಿ ದಡ ಇದೆ. ಹಾಗೆಯೇ ನಿಮ್ಗೆ ಇನ್ನೊಂದು ವಿಷಯ ಹೇಳೋದು ಮರೆತೆ, ನಿಜವಾಗ್ಲೂ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಕೂಡ ಹೇಳ್ಬೋದು. ಹಾಗೆಯೇ ಎಲ್ಲ ಜಿಲ್ಲೆಯಿಂದನೂ ಕೂಡ ಕೊಟ್ಟಿಯೂರು ದೇವಾಲಯಕ್ಕೆ ಬರ್ತಾ ಇದ್ದಾರೆ. ಒಂದು ತಿಂಗಳು ಸತತವಾಗಿ ಇಲ್ಲಿ ಪೂಜೆ ನಡೆಯುತ್ತೆ. ಹಾಗಾಗಿ ನಾನು ತುಂಬ ಇಷ್ಟಪಡೋದೇನಂತ ಅಂದರೆ, ನಮ್ಮ ಈ ಪ್ರಕೃತಿ ಸೌಂದರ್ಯದಲ್ಲಿರುವಂತಹ ದೇವಾಲಯಗಳನ್ನು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೂ ಅಜ್ಜಿ ತಾತ ಅಂತೂ ಮಿಸ್ಸೇ ಮಾಡಲ್ಲ, ಎಲ್ಲರೂ ಕೂಡ ಆಲ್ರೆಡಿ ನಿಂತ್ಬಿಟ್ಟಿದ್ದಾರೆ ದರ್ಶನಕ್ಕೆ ಅಂತ. ಆಗಲಿ, ನೀವೇನೇನು ಅನ್ಕೊಂಡು ಹೋಗಿದ್ದೀರೋ ಅದೆಲ್ಲ ಆದಷ್ಟು ಬೇಗ ಈಡೇರಿಸಲಿ ಆ ಶಿವ ಅಂತ ನಿಮ್ಮೆಲ್ಲರ ಬಗ್ಗೆ ನಾನು ಕೇಳ್ಕೊಳ್ತಾ, ಸೋಲೋ ಟ್ರಾವೆಲರ್ಸ್.